ತಿಂಡಿ ತಿಂದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಅದು ಆಮೇಲೆ ಬಂದಮೇಲೆ ಎಲ್ಲ ಕ್ಲೀನ್ ಮಾಡಂತೆ, ವೇಸ್ಟ್ ಮಾಡಬೇಡ. ಸೊ ನಾನು ತಿಂಡಿ ತಿಂದ್ಬಿಟ್ಟು ರೆಡಿ ಆದೆ. ಆಧಾರ್ ಕಾರ್ಡ್ ಇಟ್ಕೊಂಡಿದ್ದೀನಿ, ಪಾಸ್ಪೋರ್ಟ್ ಸೈಜ್ ಫೋಟೋ ಇದೆ. ಅಲ್ಲಿ ಹಾಲ್ ಟಿಕೆಟ್ ಪ್ರಿಂಟ್ ತೆಗೆಸ್ಕೋಬೇಕು, ಹೋಗ್ತಾ ತೆಗೆಸ್ಕೋತೀವಿ. ಟೈಮ್ ಬಂದ್ಬಿಟ್ಟು 10 ಗಂಟೆಗೆ 10 ನಿಮಿಷ ಬಾಕಿ ಇದೆ. ಸೊ ಇವನಿಗೆ ರೇಷು ಅವ್ರ ಮನೇಲಿ ಬಿಟ್ಬಿಟ್ಟು ಹೋಗೋಣ ಅಂತ ಇದ್ದೀನಿ. ಅಪ್ಪ ಪುಣ್ಯಾತ್ಮ ಬರೀ ಕಿತಾಪತಿ. ನಡಿ, ಸ್ಲೇಟು ಬಾ, ಸ್ಲೇಟು ಚಾಕು ಅವೆಲ್ಲ ತಗೋ, ನಿಂಗೆ ಏನೇನು ಬೇಕು. ಸರಿ, ಹೊರಡ್ಬೇಕಾರೆ ಮತ್ತೆ ವಿಡಿಯೋ ಮಾಡಿ. ಕ್ಯಾ ಕರಿ ರೇಷು? ಅಲ್ಲ, ಅಂಗಳದಾಗ ಬಿಡ್ಬೇಕು ಈ ಚಪ್ಪಲಿನ. ಬಂದ ರೇಷ, ಡ್ಯೂಟಿಗೆ ಜಾಯಿನ್ ಆದ್ರಮ್ಮ ನಿನ್ನ ಮಗ ಡ್ಯೂಟಿಗೆ ಜಾಯಿನ್ ಆದ. ಎಷ್ಟು ಸಂಬಳ ಹೇಳು?
15,000.
15,000 ಬೇಕೇನಾ ನಿನಗೆ? ನಿನಗೆ ನೋಡ್ಕೊಳ್ಳೋದಲ್ದೆ ಆಟ ಆಡ್ಸೋದಲ್ದೆ ದುಡ್ಡು ಬೇರೆ ಕೊಡ್ಬೇಕಾ? ಎಲ್ಲದಾರ ಅವ್ರು ಎರಡು ಪಿಳ್ಳೆ.
ಅವ್ರ ಪಪ್ಪ ಊರು ಅಡ್ಡಾಡಕ್ಕೆ ಹೋಗ್ಯಾರ.
ಬಾರಿ ಬಿಡಮ್ಮ, ಹೋಗಿ ಬರ್ತೀನಿ ನಾನು ಎಕ್ಸಾಮ್ ಬರೆಯಕ್ಕೆ. ಸುಮ್ಮನೆ ಇರ್ತಾನೆ ನೋಡಿ ಇಲ್ಲಿದ್ರೆ.
ಹಾಕೇನ್ ನೋಡ್ರಿ.
ಪೈನಾಪಲ್ ಫ್ಲೇವರ್ ಚೋಚೋ ಬಾತ್, ಉಪ್ಪಿಟ್ಟು ಎಲ್ಲ ಚೆನ್ನಾಗಿತ್ತು, ಹೋಟೆಲ್ಲು ಚೆನ್ನಾಗಿತ್ತು. ಬಂದು ಎರಡು ಗ್ಲಾಸ್ ಇಟ್ಟೋಗ್ಯಾರ, ಇದ್ರಾಗ ನೀರೇ ಇಲ್ಲ.
ಒಂದು ವಾಟರ್ ಬಾಟಲ್ ಕೊಡು.
ಅದಕ್ಕೆ ಇವ್ರು ವಾಟರ್ ಬಾಟ್ಲ್ ಆರ್ಡ್ರ್ ಹಾಕ್ಯಾರ. ಮತ್ತು ಅದು ಅಲ್ಲ, ಮತ್ತು ಅದನ್ನ ಏನಕ್ಕೆ ಇಡ್ಬೇಕು ಸ್ಟೈಲಿಗೆ? ಹಾಂ.
ಗೊತ್ತದ.
ಬಂದು ಎರಡು ಲೋಟ ಇಟ್ಟೋಗ್ಯಾರ, ಎರಡರಾಗೂ ನೀರಿಲ್ಲ.
ಒಟ್ಟ ಸುಂದಿರಿಲ್ಲ ಹಂಗ ನಿಮ್ಮ.
ಹೊಟ್ಟೆ ಹಸ್ದಿತ್ತು, ಅದಕ್ಕೆ ಪೇಷನ್ಸ್ ಕಳ್ಕೊಂಬಿಟ್ಟಾರೆ ಅವರು. ಚೋಚೋಬಾತ್ ಭಾರಿ ಆಗೈತಿ, ಭಾರಿ ಅಂದ್ರೆ ಭಾರಿ ಆಗೈತಿ.
ನಂಗೆ ಸ್ಪೂನ್.
Pineapple flavour. ಉಪ್ಪಿಟ್ಟು ಚೆನ್ನಾಗೈತಿ. ನಾನು ಪೂರಿ ಆರ್ಡ್ರ್ ಹಾಕಿದ್ದೀನಿ, ನೋಡ್ಬೇಕು ಪೂರಿ ಯಾವ ಟೇಸ್ಟ್ ಇದೆ ಅಂತ. ಇವ್ರು ಚೌಚೌಬಾತ್ ಅಂದರೆ ಇವ್ರ ಫೇವ್ರೆಟ್. ಪೂರಿ ಬಂದಿದೆ. ಪೂರಿ ನೋಡಿದ್ರೆ ರೊಟ್ಟಿ ರೇಂಜಿಗೆ ದೊಡ್ಡ ದೊಡ್ಡವು ಕೊಟ್ಟಾರ ಮೂರು. ತಿಂದು ನೋಡಿ ಹೇಳ್ಬೇಕು ಟೇಸ್ಟ್ ಹೆಂಗೈತೆ ಅಂತೇಳಿ. ಟೇಸ್ಟ್ ನೋಡ್ರಿ. ನನಗೆ ಪೈನಾಪಲ್.
ಹ್ಞೂ, ಸಾಕು.
ಸಾಕು.
ಸಾಕು ಸಾಕು.
ಪೂರಿ ಟೇಸ್ಟ್ ನೋಡ್ರಿ. ತೆಗೀರಿದೆಲ್ಲ ಲೋಟ ಆಚೆಗೆ. ಬಿಸಿ ಬಿಸಿ.
ಏನು ತಿನ್ ತಿನ್ ನೀನು.
ಹೇ ಒಳ್ಳೆವ.
ಒಳ್ಳೆ ಪೂರಿ ಇದೆ.
ಇಷ್ಟು ಟೇಸ್ಟ್ ಹೇಳ್ರಿ ಹೆಂಗೈತೆ ಅಂತೇಳಿ.
Wow, super.
Chutney ಜೊತೆಗೆ ಚೆನ್ನಾಗಿದೆ. ನನ್ನ ಫೇವ್ರೇಟ್ ಗೊತ್ತಲ್ಲ, ಸಾಗು.
ಚೆನ್ನಾಗಿದೆ.
ಸಗದಾಗಿದೆ, ಮಸ್ತ್ ಐತೆ, ಮಸ್ತ್ ಐತಿ. ಅಭಿ ಅನ್ನು ಇನ್ನೇ ವಿಹಾನ್ ಕಾಯಕತೆ. ಇವಾಗ ನೆಟ್ಟಗೆ ಹೊಂಟಾನ, ಹೊಂಟಾನ ಸೊಟ್ಟಗೆ ಹೊಂಟಾನ ನೋಡಿ ಸೊಟ್ಟಗೆ. ಯಾವಾಗ್ಲೇ ಬಾರಿ ಸೊಟ್ಟಕ್ ಹೋಗ್ತಿದ್ದ. ಎಷ್ಟ್ ದೊಡ್ಡದೈತಿ ರಾಣೆಬೆನ್ನೂರು ಹೊಸ ಮಾರ್ಕೆಟ್. ಈಗ ರೀಚ್ ಆದ್ವಿ ಫೈನಲಿ. ಏನಾದ್ರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗ್ಬೇಕೀಗ, ಹೊಟ್ಟೆ ಹಸಿತಾ ಇದೆ. ತಿನ್ಕೋ.
ಖಾಲಿ ಉಂಟು.
ಸ್ಯಾಂಡ್ವಿಚ್ ತಂದಿದ್ದೀವಿ ವಿಹಾನಿಗೆ, ರಾಗಿ ಬಿಸ್ಕತ್, ಗುಡ್ಡಿ.
ಅಪ್ಪಿ.
ಓಹೋ, ಬಾರಿ ಬಿಡಪ್ಪ. ಮುಂದೆ ಬರ್ರಿ, ಮುಂದೆ ಬರ್ರಿ, ಸ್ವಲ್ಪ ಮುಂದೆ ಬರ್ರಿ.
ಟಿಕ್ ಟಾಕ್ ತಂದಿದೀವಿ ನೋಡಿ.
ಆಹಾ, ಮಸ್ತ್ ಕಾಣಕತ್ತೈತಿ ನಿನ್ನ ಕಾಲಿಗೆ. ಯಾವ ಬ್ರ್ಯಾಂಡ್ ಇದು?
ಟಿಕ್ ಟಾಕ್ ತಂದಿದ್ದೀವಿ.
ವಾವ್, ಸಕ್ಕತ್ತಾಗಿ ಕಾಣ್ತೈತಿ. ಇದು ತೆಗಿಯಪ್ಪ ಪ್ಲೇಟ್.
ಚೆನ್ನಾಗೈತಾ?
ಮಸ್ತ್ ಕಾಣ್ತೈತಿ ನಿಮ್ಮ ಕಾಲಿಗೆ. ಯಾವ್ದು ಲೆದರಾ?
ಏನು?
ಹಿಂದೆ ತೆಗೀರಿ, ಹಿಂದೆ ತೋರಿಸ್ರಿ.
ಲೆದರ್ ಇಲ್ಲ.
ಗ್ರಿಪ್ ಚೆನ್ನಾಗೈತಿ, ಮಸ್ತ್ ಕಾಣ್ತೈತಿ, ಸಖತ್ತಾಗೈತಿ ಲುಕ್, ಭಾರಿ ಕಾಣ್ತೈತಿ.
ಕಂಫರ್ಟೇಬಲ್ ಐತಾ ನಿಮಗೆ ಅಡ್ಡಾಡಕ್ಕ? ಭಾರಿ ಐತಿ. ಬಾ ಚಿನ್ನಿ, ಹಾಕಿ ನನಗೆ ಟೇಸ್ಟ್ ಹೇಳು ಬಾ. ಇತ್ತಾಗ ಬಾ ಇನ್ನು. ಹಾಂ, ಕೂತ್ಕೋ.
इतना वजन नहीं है बा।
ತಗ ಜಲ್ದಿ.
मुझे मालूम नहीं है। सैंडविच।
ತೆಗಿ ತೆಗಿ.
ऐसा का सैंडविच।
अच्छा है ना मैं पापा?
ये तो बुरी तरीके से खाना से।
ये ना।
हाँ?
चप्पल कैसे करके बोले ना।
मस्त है।
देखे नहीं तू?
मस्त है।
खा खा को टेस्ट बोल।
ये कहाँ लिए थे?
सदगुरु चैट्स। वहाँ कहाँ से आता रे बाला? खा। Tell me the taste यार। Eat and tell me how is it.
तेज।
खा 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 खा। तेज रत्ती भी नहीं स्पाइसी उसमें। फर्स्ट बाइट वैसा लगता। क्यों लग रहा? मस्त है।
ये तुम्हें खाओ।
नको, हमें खा खाए वो दो पीस भी तुझे। खाना थोड़ा स्पाइसी क्या भी नहीं है उसमें। चीज़ सैंडविच वो टमाटो पे ये प्याज, आलू, नमक, क्यूकुम्बर डाली।
प्याज। कुकुम्बर।
कतर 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 को खा चीज़।
कहाँ से आते फिर?
बाला नम्मे वो चीज़ वो कहाँ है बाबाला? खा, कप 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 खा।
टमाटर।
ಏ ಖಾಬಾ, ಟೊಮೆಟೊ ಕಾಯಿ ಆಯ್ತು ಗಟ್ಟು ಮುಟ್ಟು ಎಲ್ಲ ತೆಗ್ದಾಕಿದ್ರೆ ಇನ್ನೇನು ಸ್ಯಾಂಡ್ವಿಚ್ ಹಾಕತ್ತದು, ಬ್ರೆಡ್ ಹಾಕತ್ತಿ. ನಾನು ನಿನಗೆ ತಿನ್ನಿಸ್ತೀನಿ ಬಾ. ವಿಹಾನ್ ಹೊಟ್ಟೆ ತುಂಬ ಊಟ ಮಾಡ್ದ, ಸ್ನಾನನೂ ಆಯಿತು.
आज जल्दी पामा लगा।
ನಿದ್ದೆ ಬರ್ತಿದ್ಯಂತೆ.
पामा लगा तो आज जल्दी।
ಮೂತಿ ನೋಡ್ರಿ ಹೆಂಗಾಗಿದೆ.
एडवर्टाइज खत्म होने के अंदर जल्दी।
ಸೊ ಜಸ್ಟ್ ಊಟ ಆಗಿದೆ, ಎಲ್ಲ ಎತ್ತಿಡಬೇಕು. ವಿಹಾನಿಗೆ ಬಿಸಿ ಬಿಸಿ ನೀರು ಸ್ನಾನನೂ ಆಯಿತು. ಈಗ ಯೂನಿಫಾರ್ಮು ಒಗೆಯಕ್ಕೆ ಹಾಕಿದ್ದೀನಿ, ಎರಡು ಜೊತೆ ಕೈಯಲ್ಲಿ ಒಗ್ದಾಕಬೇಕು. ಮಲ್ಕೊತಾನೆ ವಿಯಾನು. ಇವತ್ತಿಗೆ ವ್ಲಾಗ್ ಎಂಡ್ ಮಾಡ್ತೀವಿ, ಮತ್ತು ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀವಿ ಹೊಸ ವ್ಲಾಗಲ್ಲಿ.